ಇವತ್ತು ನಮ್ಮ ಸವಾರಿ ಯಾವ ಕಡೆ ಬನ್ನಿ ಹೇಳ್ತೀನಿ. ಇವತ್ತು ನನ್ನ ಫ್ರೆಂಡ್ ದೊಡ್ಡ ಕನಸನ್ನು ನನಸು ಮಾಡೋದಕ್ಕೆ ನಾನು ನನ್ನ ಫ್ರೆಂಡು ಪ್ಲ್ಯಾನ್ ಮಾಡಿ ಅವಳಿಗಿಷ್ಟ ಆಗಿರೋವಂಥ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ಬಿಟ್ಟಿದ್ದೀವಿ. ಅದೇ ಅವಳಿಗಿಷ್ಟ ಆಗಿರುವಂಥ ವಂಡರ್ಲಾ. ಅವಳ ಗಂಡ ಇದ್ದಾಗ ತುಂಬ ಸಲ ಕೇಳ್ತಾ ಇದ್ಲಂತೆ, ನನ್ನ ವಂಡರ್ಲಾ ಕರ್ಕೊಂಡೋಗಿ ಅಂತ. ಅವರು ಕೊರೋನಾ ಟೈಮಲ್ಲಿ ಹೋಗ್ಬಿಟ್ರು. ಹಾಗಾಗಿ ಅವ್ರನ್ನ ನೆನೆಸ್ಕೊಂಡಾಗೆಲ್ಲ ನಮ್ಮ ಜೊತೆ ಆ ವಿಷಯ ಮಾತಾಡಬೇಕಾದ್ರೆಲ್ಲ ಅವಳು ಹೇಳ್ತಾ ಇರ್ತಾಳೆ, ವಂಡರ್ಲಾಗೆ ಹೋಗಬೇಕಿತ್ತು, ನಂಗೆ ತುಂಬ ಇಷ್ಟ ವಂಡರ್ಲಾದಲ್ಲಿ ಆಡೋದಕ್ಕೆ ಅಂತೆಲ್ಲ. ಈ ವೀಕೆಂಡ್ಗೆ ಪ್ಲ್ಯಾನ್ ಮಾಡಿ ನಾನು ನನ್ನ ಫ್ರೆಂಡ್ ಸೌಮ್ಯ ಅವಳನ್ನ ವಂಡರ್ಲಾಗೆ ಕರ್ಕೊಂಬಂದಿದ್ದೀವಿ. ಆ್ಯಂಡ್ ಅವಳ ಕನಸನ್ನು ನನಸು ಮಾಡೋದಕ್ಕೆ. ಎಲ್ರಿಗೂ ಒಂದು ಕನಸಿರುತ್ತೆ ಅಲ್ವಾ? ಜಸ್ಟ್ ಅವಳ ಗಂಡ ಇದ್ದಿದ್ರೆ ನನಸು ಮಾಡ್ತಾಯಿದ್ರು, ಅದನ್ನು ನಾವು ಮಾಡ್ತಾಯಿದ್ವಿ. ಆ್ಯಂಡ್ ಖುಷಿ ಇದೆ, ಅವಳಂತೂ ತುಂಬ ಖುಷಿಯಾಗಿದ್ದಾಳೆ. ಬೆಳಗ್ಗೆ 7:30ಗೆಲ್ಲ ಮನೆ ಬಿಟ್ವಿ. ವಂಡರ್ಲಾಗೆ ರೀಚ್ ಆಗ ಅಷ್ಟರಲ್ಲಿ ಅರೌಂಡ್ 8:30 ಆಗಿತ್ತು. ನೇಚರು ಪ್ಲೇಸ್ ಅಂತೂ ಸೂಪರಾಗಿದೆ. ಒಂದು ಒಳ್ಳೆ ಲೊಕೇಶನ್ನಲ್ಲಿ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಒಂದೇನೆಂದರೆ ಈ ಫ್ಯಾಮಿಲಿ ಕೆಲಸದ ಜಂಜಾಟದ ಮಧ್ಯೆ ನಮಗೋಸ್ಕರ ಒಂದಷ್ಟು ಟೈಮ್ನ ಫ್ರೀ ಮಾಡಿಕೊಂಡು ಇಂಥ ಜಾಗಗಳಿಗೆ ಬಂದಾಗ ಮನಸ್ಸು ತುಂಬ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಒಂದಷ್ಟು ರಿಲ್ಯಾಕ್ಸ್ ಆಗ್ತೀವಿ ನಾವುಗಳು. ಆ್ಯಂಡ್ ಎಂಟ್ರೆನ್ಸಿಂದ ಒಳಗೆ ಕ್ಯಾಬ್ ಬುಕ್ ಮಾಡ್ಕೊಂಡು ಬಂದಿದ್ದರಿಂದ ಸುಮಾರು ದೂರ ಇದೆ. ನಮ್ಮ ಲೊಕೇಶನಿಂದ ಅಲ್ಲಿಗೆ 6:10 ಏನೋ ಆಯಿತು, ಅರೌಂಡ್ 6:10 ಆಯಿತು. ಪೇ ಮಾಡಿ ನಾನು ನನ್ನ ಫ್ರೆಂಡು ಹೊರಟ್ವಿ ಒಳಗೆ. ಆ್ಯಂಡ್ ಹೋಗ್ತಿದ್ದ ಹಾಗೆ ನನ್ನ ಕಣ್ಣಿಗೆ ಬಿದ್ದಿದ್ದು ಈ ಮರಗಿಡಗಳಿಗೆಲ್ಲ ದೆವ್ವಗಳು ಆ ಥರದ್ದೆಲ್ಲ ನೇತಾಕಿದ್ರು. ಆ್ಯಂಡ್ ಬೇಜಾರಾಯಿತು, ಇದು ಯಾವುದೋ ದೇಶದ ಬೇರೆ ಕಲ್ಚರ್, ಇದು ನಮ್ಮ ಕಲ್ಚರ್ ಅಲ್ಲ. ಆ್ಯಂಡ್ ನಾವು ಈ ಥರ ಎಲ್ಲ ಮಾಡಲ್ಲ ಯಾವ ಹಬ್ಬನೂ. ಬಟ್ ಬೇಜಾರಾಯಿತು, ಇದೊಂಥರ ನೆಗೆಟಿವ್ ಅನ್ನಿಸ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಅವರು ಪ್ಲ್ಯಾನ್ ಅಲ್ವಾ, ನಾವೇನು ಹೇಳೋದಕ್ಕಾಗಲ್ಲ. ಬಟ್ ಜಾಗ ಅದರ್ವೈಸ್ ಎಲ್ಲ ಕ್ಲೀನಾಗಿದೆ. ಆ್ಯಂಡ್ ಕ್ಲೀನಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಎಲ್ಲರೂ ಬರ್ತಾ ಇದ್ದಾರೆ ನೋಡಿ. ಬಟ್ ಇದೊಂದು ವಿಷಯಕ್ಕೆ ಬೇಜಾರಾಯಿತು, ಈ ಥರ ಕಲ್ಚರ್ನೆಲ್ಲ, ಈ ಥರದ ಹಬ್ಬಗಳನ್ನೆಲ್ಲ ನಾವು ಯಾಕೆ ಆಚರಣೆ ಮಾಡಬೇಕು ಅಂತ. ನೋಡಿ, ನೀವೇ ನೋಡ್ಬೋದು ಅಲ್ಲಿ ಈ ಥರ ದೆವ್ವದ್ದೆಲ್ಲ ಆ ಥರದ್ದೆಲ್ಲ ಇಷ್ಟ ಆಗಲಿಲ್ಲ. ಇದೊಂದು ಸ್ಟಾರ್ಟಿಂಗೇ ಇಷ್ಟ ಆಗಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರಿಗೇನು ಅನಿಸುತ್ತೋ ಅವ್ರು ಅದೇ ಮಾಡ್ತಾರೆ ಅಲ್ವಾ. ಹಾಗಾಗಿ ಇದೊಂದು ಬೇಕಿರಲಿಲ್ಲ. ಆ್ಯಂಡ್ ಫ್ರೀಯಾಗಿದ್ವಿ, ಸ್ವಲ್ಪ ಟೈಮ್ ಇತ್ತು ಅಂತ ಒಂದಷ್ಟು ಪಿಕ್ಚರ್ಗಳನ್ನ ತೆಕ್ಕೊಂಡ್ವಿ. ಅಲ್ಲೇ ಸ್ವಲ್ಪ ಒಂದಷ್ಟು ಟೈಮಿಂಗ್ಸ್ ಇದ್ದಿದ್ದು 10:30ಗೆ, ಹಾಗಾಗಿ ಸ್ವಲ್ಪ ಟೈಮ್ನ ನಾನು ನನ್ನ ಫ್ರೆಂಡ್ ಅಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೀವಿ.